Hi guys, welcome back to my channel. I am Gayana Priya. Guys, ನಾನು ನಿನ್ನೆ ಹೊನ್ನಾವರಕ್ಕೆ ಬಂದಿದ್ವಿ. ತುಂಬ ಲೇಟ್ ಆಗಿತ್ತು ಬರೋ ಅಷ್ಟರಲ್ಲಿ. ಸೊ ಎಲ್ಲೂ ಬೀಚ್ ಎಲ್ಲೂ ಹೋಗಲಿಲ್ಲ. ಸೊ ಇವಾಗ ಹೊನ್ನಾವರದಲ್ಲಿ ಇಕೋ ಬೀಚ್ ಅಲ್ವಾ?
ಹೌದು, ಇಕೋ ಬೀಚ್.
ಇಕೋ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಅದಾದಮೇಲೆ ನೆಕ್ಸ್ಟು ಮುರುಡೇಶ್ವರ. ಗೈಸ್, ನಾವಿವಾಗ ತಿಂಡಿ ತಿನ್ನೋಣ ಅಂತ ನಿಲ್ಸಿದ್ದೀವಿ. ಹೊನ್ನಾವರದಲ್ಲಿ ಉಡುಪಿ ವೈಭವ್ ಅಂತ ಪ್ಯೂರ್ ವೆಜ್ ರೆಸ್ಟೋರೆಂಟ್. ತಿಂಡಿ ತಿಂದ್ಕೊಂಡು ಆಮೇಲೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಸೊ ಇಲ್ಲಿಂದ ಹತ್ತಿರ ಮುರುಡೇಶ್ವರ ಎಲ್ಲ ಹತ್ತಿರ ಇಲ್ಲಿಂದ. ಬೋಟಿಂಗ್ ಮಾಡೋದಿರೋದು,
ಬಟ್ ಬಿಸಿಲಲ್ಲಿ ಆಗಲ್ಲ.
ಏ ತುಂಬ ಬಿಸಿಲಿದೆ, ಆಗಲ್ಲ. ನಾವು ಇಕೋ ಬೀಚ್ಗೆ ರೀಚ್ ಆದ್ವಿ. ಈಗ ಇದು ಎಂಟ್ರೆನ್ಸ್, ತುಂಬ ಚೆನ್ನಾಗಿದೆ ಎಂಟ್ರೆನ್ಸ್.
ಇಲ್ಲ ಇಲ್ಲ, ಬೇಡ ಬೇಡ, ಜಸ್ಟ್
ಏನು ಏನಂತ ಕೇಳ್ತೀಯಾರ? ದುಡ್ಡಿಗ?
ದುಡ್ಡಿಗಲ್ಲ, ಜಸ್ಟ್ ಬೋಟಿಂಗ್ಸ್ ಅದು ಇದು ಅಂತ. ಹೌದು, ಫಾರ್ಟಿ ರುಪೀಸ್.
ಹ್ಮ್ ಇಕೋ ಬೀಚ್ಗೆ ಬಂದಿದ್ದೀವಿ. ಸೊ ಇದು ಹೊನ್ನಾವರದಲ್ಲಿ ಇದೆ. ಇದನ್ನ ಮುಗಿಸ್ಕೊಂಡು ಇಡಗುಂಜಿ ಗಣೇಶ ಟೆಂಪಲ್ಗೆ ಹೋಗಿ ಆಮೇಲೆ ಮುರುಡೇಶ್ವರ ಹೋಗ್ತೀವಿ. ಸೊ ಇಕೋ ಬೀಚ್ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಬೀಚ್ ತೋರಿಸ್ತೀನಿ. ನಾವು ಲಾಸ್ಟ್ ಟೈಮ್ ಉಡುಪಿ ಸೈಡ್ಗೆ ಹೋಗಿದ್ವಿ, ಅಲ್ಲಿ ಬಿಡ್ತಾ ಇರಲಿಲ್ಲ ಬೀಚ್ ಹತ್ರ ಎಲ್ಲ. ಸೊ ಅವಾಗ ಮಳೆಗಾಲ, ಬಿಡ್ತಾ ಇರಲಿಲ್ಲ. ಸೊ ಇವಾಗ ಬಿಡ್ತಾ ಇದ್ದಾರೆ.
ಗೈಸ್ ನೋಡಿದ್ರಲ್ಲ, ಇಕೋ ಬೀಚ್ ತುಂಬಾನೇ ಚೆನ್ನಾಗಿತ್ತು, ನನಗೆ ತುಂಬಾನೇ ಇಷ್ಟ ಆಯಿತು. ಬಟ್ ಬೀಚಲ್ಲಿ ಆಟ ಆಡಕ್ ಆಗ್ಲಿಲ್ಲ, ನಾವು ಅಷ್ಟು ಪ್ರಿಪೇರ್ ಆಗಿ ಬಂದಿರಲಿಲ್ಲ ಬೀಚಲ್ಲಿ ಆಟ ಆಡೋಕ್ಕೆ. ಬಟ್ ಈವ್ನಿಂಗ್ ಆಟ ಆಡೋಣ ಅಂತ ಪ್ಲ್ಯಾನ್ ಹಾಕ್ತಾ ಇದೀವಿ. ಈಗ ಇಡಗುಂಜಿ ಟೆಂಪಲ್ಗೆ ಹೋಗಿ ಆಮೇಲೆ ಮುರುಡೇಶ್ವರ, ಆಮೇಲೆ gokarna.
ಐಸ್ ಕ್ರೀಮ್ ಬೇಕಾ?
ಎಸ್ ಗೈಸ್, ಇದು ಇಡಗುಂಜಿ ರೋಡ್ ಎಂಟ್ರೆನ್ಸ್. ಬಿಸಿಲೊಂದು ಇರಬಾರ್ದಿತ್ತು, ಇನ್ನೂ ಚೆನ್ನಾಗಿರೋದು. ನನಗೆ ಬಿಸಿಲು ಅಂದರೆ ಆಗಲ್ಲ.
ತಗೊಂಡ್ಬರ್ತೀನಿ ತಡಿ ಐಸ್ ಕ್ರೀಮ್. ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ.
ಐಸ್ ಕ್ರೀಮ್ ತಿನ್ನೋಣ ಅಂತ ನಿಲ್ಸಿದೀವಿ ಈಗ ಇಡಗುಂಜಿ ಎಂಟ್ರೆನ್ಸ್ ರೋಡಲ್ಲಿ. ಐಸ್ ಕ್ರೀಮ್ ತಿನ್ಕೊಂಡು ಆಮೇಲೆ ಟೆಂಪಲ್ಗೆ ಹೋಗ್ತೀವಿ. ರೋಡ್ ತುಂಬಾನೇ ಚೆನ್ನಾಗಿದೆ, ಬಟ್ ಏನಪ್ಪ ಅಂದರೆ ಬಿಸಿಲು. ನನಗೆ ಬಿಸಿಲು ಅಂದರೆ ಆಗಲ್ಲ. ಮಳೆಗಾಲ, ವಿಂಟರ್ಸ್ ಇದೆಲ್ಲ ನಡೆಯುತ್ತೆ, ಬಟ್ ಬಿಸಿಲು ಅಂದರೆ ನನಗೆ ಹಿಂಸೆ.
ಗೈಸ್, ಇಲ್ಲಿಂದನೇ ಪಾರ್ಕಿಂಗ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ರಶ್ ಇದೆ ಅನಿಸುತ್ತೆ, ನೋಡೋಣ ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ರಶ್ ಇದೆಯೋ ಇಲ್ವೋ ಅನ್ನೋದು. ಗಾಡಿ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಗರಿಕೆ ಹುಲ್ಲು ಮತ್ತು ಹೂವನ್ನ ಮಾರ್ತಾಯಿದ್ರು. ಸೊ ಗಣಪತಿಗೋಸ್ಕರ ಅದನ್ನು ತಗೊಂಡ್ವಿ. ಅದನ್ನು ತಗೊಂಡು ಹಾಗೆ ನಡ್ಕೊಂಡು ಹೋದ್ವಿ ದೇವಸ್ಥಾನದ ಹತ್ರ. ತುಂಬಾ ಚೆನ್ನಾಗಿತ್ತು. ಅಲ್ಲಲ್ಲೇ ಶಾಪಿಂಗ್ ಅಂಗಡಿಗಳೆಲ್ಲ ಹಾಕಿದ್ರು. ದರ್ಶನ ಮುಗಿಸ್ಕೊಂಡು ಬಂದು ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡು ಸದ್ಯಕ್ಕೆ ಅಲ್ಲಿ ಹೋಗಿ ಆ ಕಡೆ ಸೈಡ್ ಹೋಗಲಿಲ್ಲ, ಡೈರೆಕ್ಟ್ ಟೆಂಪಲ್ಗೆ ಹೋದ್ವಿ.
ಸ್ವಲ್ಪ ರಶ್ ಇತ್ತು, ಬಟ್ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಗೈಸ್, ದರ್ಶನ ತುಂಬಾ ಚೆನ್ನಾಗಾಯಿತು. ದರ್ಶನ ಮಾಡ್ಕೊಂಡ್ಬಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಟೆಂಪಲ್. ತುಂಬ ರಶ್ ಇತ್ತು, ಹೊರಗಡೆ ತುಂಬಾ ಬಿಸಿಲಿದೆ. ಸೊ ಗೈಸ್, ದರ್ಶನ ಮುಗಿಸ್ಕೊಂಡು ಮುರುಡೇಶ್ವರಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾನು ಯಾಣ ಕೇವ್ಸ್ಗೂ ಹೋಗಿದ್ದೆ. ಮುರುಡೇಶ್ವರ ಮತ್ತು ಯಾಣ ಕೇವ್ಸ್ ವ್ಲಾಗ್ಸ್ ಕೂಡ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.